ಚೆಲುವರಾಯಸ್ವಾಮಿ ಇನ್ನೂ ಮಂತ್ರಿ ಕೊಡಬೇಕು ಅಂತ ನಮ್ಮ ಡಿಮ್ಯಾಂಡು ಇದೆ, ಕೋರಿಕೆನೂ ಇದೆ, ಅವ್ರದ್ದು ಒತ್ತಾಯ ಇದೆ. ಮಂತ್ರಿ ಮಂಡಲನ ಎಕ್ಸ್ಪೆನ್ಷನ್ನು ಆದಾಗಲೇ ತಾನೇ ಮಂತ್ರಿ ಮಾಡಬೇಕು. ಅದಕ್ಕೋಸ್ಕರ ಬಹುಶಃ ಹೈಕಮಾಂಡು ತೀರ್ಮಾನಕ್ಕೆ ಮುಂದೆ ಇರೋದ್ರಿಂದ ಯಾವಾಗ ಮಾಡ್ತಾರೆ ಅಂತ ನಾವು ಕಾಯ್ತಾ ಇದ್ದೀವಿ.
ಹಬ್ಬ ಆದ್ಮೇಲೆ ಮಾಡ್ತಾರೆ ಅಂತ ಹೇಳಿದ್ರಲ್ಲ ಸರ್.
ನಾನು ಹೇಳಿಲ್ಲ ಮಾಡ್ತಾರೆ, ಬಟ್ ಯಾವಾಗ ಮಾಡ್ತಾರೆ ಅಂತ ಹೈಕಮಾಂಡ್ ತೀರ್ಮಾನ ಮಾಡ್ಬೇಕಲ್ಲ, ನಾವಲ್ವಲ್ಲ. ನಾವು ಸಹ ನಮ್ಮ ನರೇಂದ್ರ ಸ್ವಾಮಿಯವರಿಗೆ ಮಂತ್ರಿ ಸ್ಥಾನ ಅವಕಾಶ ಕೊಡಬೇಕು. ಒಂದು ಈ ಭಾಗದಲ್ಲಿ, ಬೆಂಗಳೂರು ಭಾಗದಲ್ಲಿ ಒಂದು ದಲಿತರಿಗೆ ಒಂದು ಪರಮೇಶ್ವರ್ ಕೊಟ್ಟವ್ರೆ, ಒಂದು ಇವರಿಗೆ ಮಹದೇವಪ್ಪ ಕೊಟ್ಟವ್ರೆ, ಒಂದು ಪ್ರಿಯಾಂಕ ಕೊಟ್ಟವ್ರೆ, ಒಂದು ಹೆಚ್ಚಾಗಾರ ಕೊಡಲಿ, ಯಾವ ಥರ ಮ್ಯಾನೇಜ್ ಮಾಡ್ತಾರೋ ಮಾಡಬೇಕು ಅಂತ ಒತ್ತಾಯ ಮಾಡಿ.
ಆ ಕಡೆಗೆ ಹೋಗಿ, ಆ ಕಡೆಗೆ ಹೋಗಿ.
ಯಾರನ್ನಾರು ಕೈ ಬಿಡೋ ಪ್ರಶ್ನೆ ಇದೆಯಾ ಇದರಲ್ಲಿ?
ಗೊತ್ತಿಲ್ಲಪ್ಪ, ಅದು ಅವ್ರಿಗೆ ಬಿಟ್ಟದ್ದು,
ನಿಮಗೆ ಗೊತ್ತಿಲ್ವಾ?
ಹೈಕಮಾಂಡಿಗೆ.
ಸರ್, ಇಲ್ಲಿ ಪೂಜೆದು ಎಷ್ಟು ಸರ್ ಅಮೌಂಟ್ ಎಷ್ಟು?
ಸ್ವರ್ಣ ಇದು ಬಾಂಧವ್ಯಗಳ ಬೆಸುಗೆ.